ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಪುರಸಭೆ ಕಾರ್ಯಾಲಯದಲ್ಲಿ ಸಾಮಾನ್ಯ ಸಭೆ ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಜುಬೇದಾ ಹುಸೇನ್ ಬಾಷಾ ಜಮಾದಾರ್, ಉಪಾಧ್ಯಕ್ಷರಾದ ಶ್ರೀಮತಿ ಗೌರಮ್ಮ ಕುಂಬಾರ್, ಪುರಸಭೆಯ ಮುಖ್ಯಾಧಿಕಾರಿಗಳಾದ ವಸಂತ್ ಪವಾರ್, ಪುರಸಭೆ ಸದಸ್ಯರಾದ ಶ್ರೀ ಮುತ್ತಪ್ಪ ಚಮ್ಲಾಪುರ್, ಶ್ರೀ ಪರಶುರಾಮ್ ತಂಗಡಗಿ, ಶ್ರೀ ವಾಸುದೇವ್ ಯಬಸೂರ, ಶ್ರೀ ಯಾಸಿನ್ ಮಮದಾಪುರ್, ಶ್ರೀ ಜಯಸಿಂಗ್ ಮೂಲಿಮನಿ, ಶ್ರೀ ಅಣ್ಣಪ್ಪ ಜಗತಾಪ್, ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ದುಂಡಪ್ಪಗೌಡ ಪಾಟೀಲ್, ಶ್ರೀ ಮುಸ್ತಫಾ ಚೌಧರಿ, ಮೋಹನ್ ಬಡಗೇರ್, ಶ್ರೀಮತಿ ಮಹಬೂಬಿ ಲಾವರಿ, ಶ್ರೀ ಮಹಬೂಬಿ ಅಲ್ಲಾಬಕ್ಷ್ ಮನಗೂಳಿ, ಶ್ರೀ ಅಕ್ಕಮಾದೇವಿ ಸೈದಪ್ಪ ಕಟ್ಟಿಮನಿ, ಶ್ರೀಮತಿ ಫಾತಿಮಾ ಬಿ ಖಾಜಾ ಬಸ್ರಿ, ಕಸ್ತೂರಿಬಾಯಿ ಬಿರಾದರ್, ಸೈದಾ ಬೇಗಂ ಮಂಜೂರ್ ಅಹಮದ್ ಬೇಪಾರಿ, ಶ್ರೀ ಶಾಂತಾಬಾಯಿ ಹೊಟ್ಟಿ, ಪುರಸಭೆಯ ಸದಸ್ಯರು ಹಾಗೂ ಪುರಸಭೆಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ವರದಿ ಡಿಎಂಎಸ್ ವಾಯ್ಸ್ ತಾಳಿಕೋಟಿ, ನಿಮ್ಮದೇ ಧ್ವನಿ.
ನಮ್ಮ ಸಾಮಾನ್ಯ ಸಭೆಯಲ್ಲಿ ಹಿಂದಿನ ಒಂದು ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸಾಮಾನ್ಯ ಸಭೆಯಲ್ಲಿ ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಶೇಷ ಅನುದಾನ ಶಾಸಕರು ತಾಳಿಕೋಟೆ ಅಭಿವೃದ್ಧಿ ಸಲುವಾಗಿ ಏಳು ಕೋಟಿ ರೂಪಾಯಿ ಅನುದಾನವನ್ನು ತೆಗೆದುಕೊಂಡು ಬಂದಿದ್ದರು. ಅದೊಂದು ಆಕ್ಷನ್ ಪ್ಲ್ಯಾನ್ ಮಾಡಿಸಿ ಅದರಲ್ಲಿ ಒಂದು ಎರಡು ಕೋಟಿ ರೂಪಾಯಿ ನಮ್ಮ ತಾಳಿಕೋಟೆಯಲ್ಲಿ ಒಂದು ಸುಸಜ್ಜಿತವಾದ ಒಂದು ಕಾಯಿ ಕಾಯಿಪಲ್ಯ ಮಾರುಕಟ್ಟೆ ಮಾಡಬೇಕಂತ ಒಂದು ಯೋಜನೆ ನಮ್ಮ ದನಿಯರ ಅವರ ತಲೆಯಲ್ಲಿತ್ತು. ಅದೊಂದು ಎರಡು ಕೋಟಿ ರೂಪಾಯಿ ಅದಕ್ಕೆ ಹಾಕೊಂಡಿದ್ದೀವಿ. ಉಳಿದ ಐದು ಕೋಟಿ ರೂಪಾಯಿಯನ್ನು ವಾರ್ಡಿನ ಅಭಿವೃದ್ಧಿ ಕಾಮಗಾರಿಗಳಿಗೆ ಹಾಕೊಂಡಿದ್ದೀವಿ. ಮತ್ತು ಒಂದು ಪುರಸಭೆಯಿಂದ ಒಂದು ಮೂರುವರೆ ಕೋಟಿ ರೂಪಾಯಿ ಅಂದಾಜು ಎಲ್ಲ ವಾರ್ಡ್ಗಳಲ್ಲಿ ಕಾಮಗಾರಿಗಳನ್ನು ಹಾಕೊಂಡಿದ್ದೀವಿ. ಮತ್ತು ಈಗ ಈಗ ಮುಂದೆ ಬರುವಂಥ ದಿನಗಳಲ್ಲಿ ಈಗ ಮತ್ತು ಇನ್ನೂ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನು ಶಾಸಕರು ತಾಳಿಕೋಟೆ ಅಭಿವೃದ್ಧಿಗೋಸ್ಕರವಾಗಿ ಈಗಾಗಲೇ ತೊಗೊಂಡು ಬರುವಂಥ ಹಂತದಲ್ಲಿದ್ದಾರೆ. ಈಗ ನಮ್ಮ ಇನ್ನೂ ತಾಳಿಕೋಟೆಯ ಸೌಂದರ್ಯೀಕರಣಕ್ಕಾಗಿ ಏನೇನು ಬೇಕನ್ನುವಂಥ ಒಂದು ಪ್ಲ್ಯಾನ್ ಇದೆ. ಮತ್ತು ಇಲ್ಲಿ ಈಗ ನಮ್ಮ ತಾಳಿಕೋಟೆ ಇವತ್ತಿನ ಒಂದು ಸಭೆಯಲ್ಲಿ ಒಂದು ತಾಳಿಕೋಟೆಯಲ್ಲಿ ಒಂದು ಸುಸಜ್ಜಿತ ಒಂದು ಒಳಾಂಗಣ ಕ್ರೀಡಾಂಗಣ ಇಲ್ಲ. ಈಗ ಒಂದು ಸರ್ಕಾರದ ವತಿಯಿಂದ ಒಂದು ಸರ್ಕ್ಯುಲರ್ ಬಂದಿತ್ತು. ಈಗ C S I one seventy four register number one seventy ಫೋರಲ್ಲಿ ಒಂದು ಎಕರೆ ಜಮೀನನ್ನು ಅದು ನಾವು ಒಳಾಂಗಣ ಕ್ರೀಡಾಂಗಣ ಮಾಡಲಿಕ್ಕೆ ಹಾಗೂ ಇದು ಟೇಬಲ್ ಟೆನ್ನಿಸು, ಸ್ವಿಮ್ಮಿಂಗ್ ಪೂಲು ಮತ್ತು ಎಲ್ಲವನ್ನು ಒಂದು ಎಕರೆಯಲ್ಲಿ ಮಾಡಲಿಕ್ಕೆ ಅನುಕೂಲವಾಗುವಂಥ ರೀತಿಯಲ್ಲಿ ನಾವು ಸಭೆಯಲ್ಲಿ ಸರ್ವಾನುಮತದಿಂದ ಠರಾವು ಮಾಡಿದ್ದೀವಿ. ಮತ್ತೊಂದು ಇನ್ನೂ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಇನ್ನೂ ಹೆಚ್ಚಿನವಾಗಿ ಮಾಡಬೇಕಂತ ಎಲ್ಲ ಸರ್ವ ಸದಸ್ಯರು ಒಂದು ಹಮ್ಮಿಕೊಂಡಿದ್ದು. ಈಗ ಕಂದಾಯದ ಬಗ್ಗೆ, ಕಂದಾಯವನ್ನು ಹೆಚ್ಚಿನ ವಸೂಲಿಗಾಗಿ ಈಗ ನಮ್ಮ ಪುರಸಭೆ ಅಧಿಕಾರಿಗಳಿಗೆ ನಾವು ಈ ವಿಷಯದ ಬಗ್ಗೆ ಒಂದು ಗಮನಕ್ಕೆ ತಗೊಂಡ್ಬಂದೀವಿ. ವಾರ್ಡ್ನಲ್ಲಿ ಏನೇನು ಸಮಸ್ಯೆಗಳದಾವು, ಅಲ್ಲಿ ನಡೆದ ಈಗ ಕೆಲವೊಂದು ಏರಿಯಾದಲ್ಲಿ ನಡೆಯಕ್ಕೆ ಬರ ಬಾರದೇ ಇರುವಂಥ ಸ್ಥಳ ಮಳೆಗಾಲ ಸಂದರ್ಭದಲ್ಲಿ ಅಲ್ಲಿ ಮರಮ್ ಹಾಕಲಿಕ್ಕೆ ಈಗ ಎಲ್ಲೆಲ್ಲಿ ಸಮಸ್ಯೆ ಇದೆ ಅಲ್ಲಿ ಮರಮ್ ಹಾಕಲಿಕ್ಕೂ ಅವ್ರು ಅವರಿಗೆ ಫುಲ್ ಪವರ್ ಕೊಟ್ಟಿದ್ದೀವಿ. ಮತ್ತೊಂದು ಈಗ ನಮ್ಮ ವಾಣಿಜ್ಯ ಮಳಿಗೆಗಳ ವಿಷಯದ ಬಗ್ಗೆ ಒಂದು ಈ ಹರಾಜು ಪ್ರಕ್ರಿಯೆ, ಐವತ್ತೊಂದು ಅಂಗಡಿ ಹರಾಜು ಪ್ರಕ್ರಿಯೆ ಇವತ್ತು ಇದೇ ತಿಂಗಳಲ್ಲಿ ಒಂದು ಪ್ರಕಟಣೆ ದಿನಾಂಕವನ್ನು ಒಂದು ಇದು ಮಾಡಿ ನಿಗದಿ ಮಾಡಲಿಕ್ಕೆ ಅವರಿಗೆ ಮುಖ್ಯಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಮತ್ತು ಇದೊಂದು ರೆಂಟ್ ಒಂದು ಐದರಿಂದ ಆರು ಕೋಟಿ ರೂಪಾಯಿ ಒಂದು ರೆಂಟ್ ವಸೂಲಿದೆ. ಆ ವಸೂಲಿಗೂ ಒಂದು ಸೂಕ್ತ ಕ್ರಮ ತಗೋತೀವಂತ ನಮ್ಮ ಮುಖ್ಯಾಧಿಕಾರಿಗಳು ಪ್ರಸಾದ್ ಪವಾರ್ ಸರ್ ಅವರು ಇದು ಮಾಡಿದ್ದಾರೆ.
ಸರ್, ಆ, ನಿಮ್ಮ ಈಗ ಪುರಸಭೆ ಮಳಿಗೆಗಳ ಬಾಡಿಗೆ ಏನು ಉಳಿದಿದೆಯಲ್ಲ, ಹಿಂದೆ ಶಾಸಕರು ಆ, ನಿಮ್ಮ ಸಭೆ ತಗೊಂಡಾಗ ಅವಾಗ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಏನಂತೇಳಿ, ನಿಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂಥ ಮಳಿಗೆಗಳ ಕರ ಬ- ಬಾಡಿಗೆಯನ್ನು ವಸೂಲಿ ಮಾಡಿರಿ ಇಮಿಡಿಯೇಟ್ ಆಗಿ ಅಂತೇಳಿ. ಅಂದರೆ ಇವಾಗಿನವರೆಗೂ ಆ ಕ ಬಾಡಿಗೆ ವಸೂಲಿ ಆಗಿಲ್ಲ.
ಅದು ಕಾರಣಾಂತರಗಳಿಂದ ಅವರು ಕೆಲವರು ಟೆಕ್ನಿಕಲಿ ಇದರಿಂದ ಅದು ಅದು ಹಿಂದುಳಿದಿದ್ರು. ಈಗ ಆಲ್ರೆಡಿ ಅದು ಸಂಪೂರ್ಣವಾಗಿ ಅದು ಸವಿವರವಾಗಿ ತೊಗೊಂಡು ಕಿಸಿ ಅದು ಲಿಸ್ಟ್ ರೆಡಿ ಮಾಡ್ಕೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಈಗ ಮೊದಲನೇ ನೋಟಿಸು, ಎರಡನೇ ನೋಟಿಸು, ಥರ್ಡ್ ನೋಟಿಸು ಇಶ್ಯೂ ಮಾಡಿದ್ದಾರೆ. ಈಗ ಟ್ವೆಂಟಿ ಫೋರ್ ಅವರ್ಸ್ನಾಗ ಅದು ಒಂದು ಅವ್ರಿಗೆ ಲಾಕೌಟರ್ ಮಾಡಬೇಕು, ಇದಕ್ಕೆ ಅವ್ರು ಹೊರಗಡೆ ಹಾಕಬೇಕು ಒಂದು ಒಂದು ಸಿಚುವೇಶನ್ ಐತಿ. ಈಗ ಅದು ಈ ವಾರದಲ್ಲಿ ಅಥವಾ ಮುಂದಿನ ವಾರದಲ್ಲಿ ಆ ಕ್ರಮ ತೆಗೆದುಕೊಳ್ತೀವಿ ಅಂತ ಮುಖ್ಯಾಧಿಕಾರಿಗಳು ಭರವಸೆ ಕಮಿಟಿಗೆ ಕೊಟ್ಟಿದ್ದಾರೆ.
Thank you.
ಮತ್ತು ಅಲ್ಲಿ ಬರುವಂಥ ವಾರ್ಡ್ ಜನರಿಗೆ ಅದು ರಸ್ತೆ ಕೆಟ್ಟಿದ್ದು, ಅಂಗಡಿದ್ದು ಎಲ್ಲ ಸಮಸ್ಯೆಗಳಿದೆ. ಇದ್ರ ಬಗ್ಗೆ ಅವ್ರು ಕರೆಸಿ ಮಾತಾಡುವಂತ ಏನಾದ್ರು ಮಾಡಿ.
ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬಗ್ಗೆ ಈಗಾಗಲೇ ನಾವು ಆ ಗುತ್ತಿಗೆದಾರ ಕರೆಸಿ ವಿಚಾರ ಮಾಡಿದಾಗ ಈಗ ಬ್ರ್ಯಾಂಚ್ ಒನ್, ಬ್ರ್ಯಾಂಚ್ ಟು ಒಟ್ಟು ಎರಡು ಹಂತದಲ್ಲಿ ಈಗ ಆಲ್ರೆಡಿ ಪ್ರಾರಂಭ ಆಗೈತಿ. ಮೂರನೇ ಹಂತ ಇನ್ನು ಮಂಜೂರಾಗುವಂಥ ಹಂತದಲ್ಲಿ ಐತಿ, ಅರವತ್ತೈದು ಕೋಟಿ ರೂಪಾಯಿ ಪ್ರಾಜೆಕ್ಟು. ಈಗ ಅವರು ಎಲ್ಲ ಕಡೆ ನಳ ಪೈಪ್ಲೈನ್ ಮಾಡಿದ್ದಾರೆ, ಎಲ್ಲಿ ಬೇಕಲ್ಲಿ ಹರಿದಾರ, ರಸ್ತೆಗಳು ಕೆಟ್ಟವು. ಆ ಕೆಟ್ಟಂಥ ರಸ್ತೆಗಳನ್ನು ನಾವು ಸರಿ ಮಾಡಲಿಕ್ಕೆ ಅಂತ ಅವ್ರು ವಿಚಾರಿಸಿದಾಗ ಅವರು ಈಗ ನಾವು ಸರಿ ಮಾಡಕ್ಕೆ ಹೋದಪ್ಪ ಅಂದರೆ ನಾವು ಹೌಸ್ ಹೌಸ್ ಕಲೆಕ್ಷನ್ ಕೊಡೋದಿದೆ, ಮತ್ತು ಅವಾಗೂ ಮತ್ತೆ ಪುನಃ ಕೆಡ್ತೈತಿ. ಅದೇ ಆ ಪೂರ್ಣ ಆದಮೇಲೆ ನಾವು ಟೋಟಲಿ ಮೊದಲು ಯಾವ ಸ್ಥಿತಿ ಇತ್ತು ಆ ಸ್ಥಿತಿ ಮಾಡಿಕೊಡೋದು ಕಾನೂನು ಇದ್ರಾಗ ಟೆಂಡರ್ ಪ್ರೊಸೀಜರ್ನಾಗ ಐತೆ. ಅವ್ರು ಮಾಡಿಕೊಡ್ತೀವಿ ಅಂತ ಇದು ಮಾಡಿ ಅವ್ರು ಮಾಡಿಕೊಟ್ಟಿದ್ರೆ ಅದು ಒಂದು ಅವ್ರ ಬಿಲ್ ಆಗುತ್ತೆ, ಅಲ್ಲಿವರೆಗೆ ಬಿಲ್ ಆಗಲ್ಲ. ಮತ್ತೊಂದು ಅದು ಈಗ ಸ್ಟಾರ್ಟಿಂಗ್ ಮಾಡಬೇಕಪ್ಪ ಅಂತಂದ್ರೆ ಅವ್ರದ್ದೊಂದು ಟೆಕ್ನಿಕ್, ಅದೊಂದು ಟೆಕ್ನಿಕ್ ಐತೆ ಅವ್ರದ್ದೊಂದು. ಈ ಸ್ಟಾರ್ಟಿಂಗೇ ನಾವು ಅವ್ರು ರಿಪೇರಿ ಮಾಡಕ್ಕೆ ಹೋದ್ರಪ್ಪ ಅಂತಂದ್ರೆ ಅದು ಇದು ನೀರಿಂದು ಎಲ್ಲಿ ಲೀಕೇಜ್ ಆಗ್ತದೆ ಅಂತ ಗೊತ್ತಾಗಲ್ಲ ಅಂತ ಮೀಟರ್ ಗೇಜ್ ಚೆಕ್ ಮಾಡ್ತಾರಂತ. ಎಲ್ಲ ಕಡೆ ಪೈಪ್ಲೈನ್ ಹಾಕೊಂಡು ನೀರು ಅದು ಸಪ್ಲೈ ಮಾಡ್ತಾರೆ. ಸಪ್ಲೈ ಮಾಡ್ಕೊಂಡು ಮೀಟರ್ ಗೇಜ್ ಚೆಕ್ ಮಾಡ್ತಾರೆ. ಮೀಟರ್ ಗೇಜ್ ಚೆಕ್ ಮಾಡಿದಾಗ ಅದು ಲೀಕ್ಔಟ್ ಎಲ್ಲಿ ಆಗುತ್ತೆ ಅಂತ ಗೊತ್ತಾಗ್ತದೆ. ಆ ಮೀಟರ್ ಗೇಜನ್ನು ರಿವರ್ಸ್ ಹೊಡಿತಪ್ಪ ಅಂದ್ರೆ ಎಲ್ಲಿ ಲೀಕೇಜ್ ಆಗಿತ್ತು ಅನ್ನುವಂಥ ಒಂದು ಅವ್ರ ವಿಷಯ ಗೊತ್ತು ಅವ್ರು ಟೆಕ್ನ ಅವ್ರು ಟೆಕ್ನಿಕಲಿ ಆ ಉದ್ದೇಶಕ್ಕಾಗಿ ಎಲ್ಲಿ ರಿಪೇರಿ ಮಾಡಿಲ್ಲ. ಹೌಸ್ ಹೌಸ್ ಕಲೆಕ್ಷನ್ ಕೊಟ್ಟಿಂದ ಟೋಟಲಿ ಆಗಿ ರಿಪೇರಿ ಮಾಡಿ ಮೊದಲನೇ ಸ್ಥಿತಿಗೆ ಅವ್ರು ಮಾಡಿಕೊಡ್ತೀವಿ ಅಂತ ಇದು ಮಾಡಿದ್ದಾರೆ. ಅಲ್ಲಿವರೆಗೆ ಅವ್ರಿಗೆ ಬಿಲ್ ಆಗಲ್ಲ, ಆ ಕೊನೆಯದು ಬಿಲ್ಲು.
ಸ್ಟ್ರೀಟ್ ಲೈಟು ಹೆಸರಿಗೆ ಮಾತ್ರ ಸ್ಟ್ರೀಟ್ ಲೈಟ್ಗಳು ಕಾಣತ್ತವ್ರಿ, ಒಂದು ಲೈಟ್ ಸರಿಯಾಗಿ ಹತ್ತಾಗ್ಯಾವ. ಇದಕ್ಕೆ ಏನು?
ಈಗ ಸರ, ಈಗ ಸ್ಟ್ರೀಟ್ ಲೈಟ್ ಬಗ್ಗೆ ಈಗಾಗಲೇ ನಾವು ಪುರಸಭೆಯಿಂದ ಕೆಲವೊಂದು ಎಲ್ ಇ ಡಿ ಲೈಟ್ಸ್ ತೆಗೆದುಕೊಂಡು ಬರಲಿಕ್ಕೆ ಟೆಂಡರ್ನು ಕಾಮಗಾರಿ ಬಗ್ಗೆ ಟೆಂಡರ್ನು ಕರೆದಿದ್ವಿ. ಮೊನ್ನೆ ಟೆಂಡರ್ ಅವಧಿನೂ ಮುಗಿದಿದೆ ಎರಡನೇ ತಾರೀಕಿಗೆ. ಈಗ ಬಿಡ್ ಓಪನ್ ಮಾಡಿದ್ವಿ, ಅದು ಕೀ ಬರಲಾರ ಸಂಬಂಧ ಸ್ಟಾಪ್ ಆಗಿತ್ತು. ಅದು ಬಂದ ತಕ್ಷಣ ಎಲ್ಲ ಕಡೆ ಎಲ್ಲ ವಾರ್ಡ್ಗಳಲ್ಲಿ ಎಲ್ಲೆಲ್ಲಿ ಎಲ್ ಇ ಡಿ ಸಮಸ್ಯೆ ಐತಿ, ಇದು ಲೈಟಿನ ಸಮಸ್ಯೆ, ದೀಪದ ಸಮಸ್ಯೆ ಐತಿ, ಪ್ರತಿಯೊಂದು ವಾರ್ಡ್ನ್ಯಾಗ ಸಮಕ್ಷಮ ಅಧ್ಯಕ್ಷರು ನಾವೆಲ್ಲರೂ ಕಮಿಟಿಯ ಅಧಿಕಾರಿಗಳ ಜೊತೆ ಕೂಡಿಕೊಂಡು ಅದು ಸರಿ ಸರಿ ಮಾಡ್ತೀವಿ.
ಹೊಸ ಟೆಂಡರ್ ಯಾರಿಗೆ ಆಗಿದೆ ಸರ್?
ಹೊಸ ಟೆಂಡರ್ ಯಾರು ಕೀ ಬಂದಾಗ ಸರ್ ಕೀ ಬರಬೇಕು, ಕೀ ಬಂದಾಗ ಓಪನ್ ಮಾಡಿದಾಗ ಯಾರು ಟೆಂಡರ್ ಆಗೈತೆ ಅಂತ ಗೊತ್ತಾಗ್ತದೆ. ಅದು ಕಾಂಬಿನೇಷನ್ ಇರ್ತದೆ, ಈಗ ಗೊತ್ತಾಗಲ್ಲ. ಸರ್ ಕೀ ಬರೋದೈತೆ, ಡಿ ಎಸ್ ಸಿ ಕೀ ಬರ್ತದೆ.
Okay sir. Sir
ನಾನು ಎಲ್ಲರಿಗೂ ನಮಸ್ಕಾರ. ನಾನು ವಸಂತ್ ವಸಂತ್ ಪವಾರ್, ಮುಖ್ಯಾಧಿಕಾರಿ. ಇವತ್ತಿನ ದಿನ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಬುಧವಾರ ದಿವಸ ಇವತ್ತು ಸಾಮಾನ್ಯ ಸಭೆ ಜರುಗಿತು. ಈ ಸಾಮಾನ್ಯ ಸಾಮಾನ್ಯ ಸಭೆಯಲ್ಲಿ ಸುಮಾರು ಹತ್ತೊಂಬತ್ತು ವಿಷಯಗಳ ಬಗ್ಗೆ ಚರ್ಚೆಗಳಾದವು. ಈ ಆ, ವಿಷಯಗಳಲ್ಲಿ ಆ, ಸ್ವಚ್ಛತೆ, ಅಭಿವೃದ್ಧಿ ಮತ್ತು ಬೀದಿ ದೀಪಗಳು ಈ ಥರದ ಎಲ್ಲನೂ ಆ, ಎಲ್ಲರ ಸಮಕ್ಷಮ ಚರ್ಚಿಸಿ ಎಲ್ಲರೂ ಸ ಸರ್ವಮತದಿಂದ ಠರಾವು ಪಾಸ್ ಮಾಡಿ ಮಾಡಿಕೊಟ್ಟಿದ್ದಾರೆ. ಸೊ ಇದರಂತೆ ನಾವು ಇನ್ನು ಮುಂದೆ ಕ್ರಮ ಜರುಗಿಸ್ತೇವೆ ಅಂತ ಹೇಳಿ ಹೇಳಿಕೊಳ್ತೀವಿ.
ಸರ್, ಒಂದು ವಿಷಯ, ಈ ಪುರಸಭೆಯನ್ನು ಸಿ ಎಂ ಸಿ ನಗರಸಭೆ ಮಾಡಲಿಕ್ಕಾಗಿ ಒಂದು ಯೋಜನೆ ಒಂದು ಮುಂದೆ ಬಂತು.
ಹೌದು ಹೌದು
ಇದ್ರ ಬಗ್ಗೆ ಏನಿದೆ ಸರ್? ಹಳ್ಳಿಗಳನ್ನ ಗ್ರಾಮ ಪಂಚಾಯತಿಗಳನ್ನ ಒಂದೊಂದು ಮಾಡ್ಕೊಂಡು
ಹೌದು ಈಗ ಸದ್ಯಕ್ಕೆ ನಮ್ಮಲ್ಲಿ ಪ್ರಾಜೆಕ್ಟ್ ಪಾಪ್ಯುಲೇಷನ್ ಪ್ರಕಾರ ನಲವತ್ತೆರಡು ಸಾವಿರ ಜನಸಂಖ್ಯೆ ಇದೆ. ಸೊ ನಮಗೆ ನಗರಸಭೆ ಆಗಂದ್ರೆ ಮಿನಿಮಮ್ ಐವತ್ತು ಸಾವಿರ ಜನಸಂಖ್ಯೆ ಬೇಕಾಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಕೆಲವೊಂದು ಗ್ರಾಮ ಪಂಚಾಯತಿಗಳು ಏನು ಹಳ್ಳಿಗಳು ಆದರೆ ನಮಗೆ ಹತ್ತಿರವಾಗುವಂಥ ಹಳ್ಳಿಗಳನ್ನು ಸೇರಿಸ್ಕೊಂಡು ನಮ್ಮ ಲಿಮಿಟೇಷನ್ ಹೆಚ್ಚು ಮಾಡಿಕೊಂಡು ಮಾಡ್ಕೊಂಡು ನಾವು ಪ್ರಸ್ತಾವನೆ ಸಲ್ಲಿಸಬೇಕಾಗ್ತದೆ. ಪ್ರಸ್ತಾವನೆ ಸಲ್ಲಿಸಿ ಈಗಾಗಲೇ ಎಲ್ಲರೂ ಸರ್ವಮತದಿಂದ ಠರಾವು ಪಾಸ್ ಮಾಡಿಕೊಟ್ಟಿದ್ದಾರೆ. ಅದರ ಪ್ರಕಾರ ಕ್ರಮ ತಗೊಳ್ತೀವಿ.
ಈ ಮೀಟಿಂಗಲ್ಲಿ ಮೂಲ ಏನು ಚರ್ಚೆ ಆಯಿತು ಅಂತಂದರೆ, ನಮ್ಮ ಸಿ ಎ ಸೈಟ್ ಕೊಡೋದ್ರ ಬಗ್ಗೆ ಮತ್ತು ಕೆಲವೊಂದಿಷ್ಟು ಸರ್ಕಲ್ ನಿರ್ಮಾಣದ ಬಗ್ಗೆ, ಕೆಲವೊಂದಿಷ್ಟು ವಾರ್ಡ್ ಅಭಿವೃದ್ಧಿ ಬಗ್ಗೆ. ಆ ನಮ್ಮ ಮೂಲ ಏನಿತ್ತು ಅಂದ್ರೆ, ಸ್ವಲ್ಪ ಒಳ ಮನಸ್ಸಿನಲ್ಲಿ ಒಂದು ಆತುರ ಇತ್ತು. ಏನಂದ್ರೆ, ಏನೇನೋ ದೊಡ್ಡ ದೊಡ್ಡ ಸೈಟ್ ಕೊಟ್ಟು ನಾನು ಮುಂದಿನ ಆಗೋ ತಾಳಿಕೋಟಿ ಜಿಲ್ಲಾ ಆಗತ್ತೆ, ಇವತ್ತಿಲ್ಲ ಒಂದು ಐವತ್ತು ವರ್ಷಕ್ಕೆ ಜಿಲ್ಲಾ ಆಗೇ ಆಗುತ್ತೆ. ಆ ಜಿಲ್ಲೆಗಾಗಿ ದೊಡ್ಡ ದೊಡ್ಡ ಜಾಗಗಳನ್ನು ಎಲ್ಲರೂ ಕೊಡ್ತಾರೋ ಅಂತೇನು ಭಯ ಇತ್ತು. ಆದ್ರೆ ಅದನ್ನು ಯಾರೂ ಮಾಡಲಿಲ್ಲ. ಆಡಳಿತ ಮಂಡಳಿಗಳು ಸರ್ಕಾರ ಮಾಡಿದ್ರು. ಅಲ್ಲಲ್ಲಿ ಬೇಕಾದಂಥ ಜಾಗಗಳು ಅದರ ಹದ್ದು ಮಿತಿ ಬಸ್ಸಿಗೆ ಸರ್ಕಾರದಲ್ಲಿ ಕಾನೂನಾತ್ಮಕವಾಗಿ ಎಲ್ಲರಿಗೂ ಜಾಗ ಕೊಟ್ಟಿದ್ದಾರೆ. ಅದೊಂದು ಸಂತೋಷ. ಇದು ನಮ್ಮದು ಈ ಸಲದ ಕೊನೆ ಜೀವಿನೂ ಆಗಬಹುದು, ಇನ್ನು ಮುಂದೂ ಇರ್ಬೋದು, ಹೇಳಲಿಕ್ಕಾಗಲ್ಲ.
ಸರ್, ಒಂದು ಸಿ ಎಂ ಸಿ ಬಗ್ಗೆ ಒಂದು ಚರ್ಚೆ ಆಯಿತು, ಒಂದು ಉನ್ನತೀಕರಿಸುವ ಸಲುವಾಗಿ ಡಿ ಎಂ ಸಿ ಹೋಗಿಸುವ ಸಿ ಎಂ ಸಿ ಮಾಡ್ಬೇಕಂತ, ಅದ್ರ ಬಗ್ಗೆ ಏನು ಚರ್ಚೆ ಆಯಿತು ಅಂತ
ಹಾ ಹೌದು, ಅದು ನಗರಸಭೆ ಮಾಡಬೇಕು ಅಂತ ಹೇಳಿ ಚರ್ಚೆ ಆಗಿದೆ. ಈಗ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ನಮ್ಮ ಅಧಿಕಾರಿಗಳು ಒಂದು ಏನೇನು ಬೇಕೋ ಅದ್ರ ಅವ್ರ ಡಾಕ್ಯುಮೆಂಟ್ಸ್ ಒಂದು ಹೇಳ್ತಾರೆ, ಅಪ್ರ ಇದು ಡಿ ಸಿ ಆಫೀಸಿಗೆ ಕಳಿಸ್ತಾರೆ. ನಾವು ಊರ ಜನರು ಸರ್ಕಾರ ಎಲ್ಲರೂ ತಮ್ಮ ತಮ್ಮ ಪತ್ರಕರ್ತರ ಸಹಕಾರನೂ ಬೇಕಾಗುತ್ತೆ. ಅದಕ್ಕೆ ನಾವು ಸುತ್ತಮುತ್ತ ಹಳ್ಳಿಗಳು ಮನವೊಲಿಸಿ ನಮ್ಮ ನಗರಸಭೆ ಮಾಡಿದ್ರೆ ನಮ್ಗೆ ಅನುಕೂಲತೆ ಹೆಚ್ಚಾಗತ್ತೆ. ಅದರಲ್ಲಿ ಒಬ್ಬರ ಸಹಕಾರ ಸಾಕಾಗಲ್ಲ, ಸುತ್ತಮುತ್ತ ಹಳ್ಳಿಯವ್ರದ್ದಾಗಲಿ, ಊರಿನ ಜನರದಾಗಲಿ, ಪುರಸಭೆ ಮೆಂಬರ್ಗಳದಾಗಲಿ, ಹಾಗೂ ಅತ್ಯಂತ ಮಹತ್ವದ ನಿಮ್ಮ ಕೆಲಸ ಅದು ಪತ್ರಕರ್ತರ ಕೆಲಸ ಅಲ್ಲಿ ಭಾಳ ದೊಡ್ಡದು. ಅದಕ್ಕೆಲ್ಲರೂ ಸಹಕಾರ ಕೊಡ್ಬೇಕಂತೇಳಿ ನಿಮ್ಮಲ್ಲಿ ಕಳ್ಸಿ.
ಸರ್, ಇನ್ನೊಂದು ವಿದ್ಯುತ್ ದೀಪಗಳ ಬಗ್ಗೆ ಪುರಸಭೆಯ ಸದಸ್ಯರಿಂದ ಬಹಳಷ್ಟು ಅದ್ರ ಬಗ್ಗೆ ಆಕ್ಷೇಪಗಳು ಸರಿಯಾಗಿ ನಿರ್ವಹಣೆ ಆಗ್ತಾ ಇಲ್ಲ ಅಂತ, ಅದ್ರ ಬಗ್ಗೆ ಯಾವ ರೀತಿಯಾಗಿ ಇವತ್ತಿನ ಸಭೆಯಲ್ಲಿ?
ಹೌದು ಹೌದು. ಈಗ ಸದ್ಯಕ್ಕೆ ಒಂದು ಟೆಂಡರ್ ಕರೆದಾರೆ ಏಳು ಏಳು ಲಕ್ಷ ರೂಪಾಯಿದು. ಅಂದರೆ ಒಂದು ಅದರಲ್ಲಿ ಒಂದು ಎರಡುನೂರ ಎರಡುನೂರ ಐವತ್ತು ರೂಪಾಯಿ ಎರಡುನೂರ ಐವತ್ತು ಹೊಸ ಎಲ್ ಇ ಡಿಗಳು ಬರ್ಬೋದು. ಅದು ಟೆಂಡರ್ ಪ್ರಕಾರ ಯಾರು ಲೆಸ್ ಆಗ್ತದ, ಸಂಖ್ಯೆ ಹೆಚ್ಚಾಗುತ್ತೆ. ಅದನ್ನು ಈಗ ಸದ್ಯಕ್ಕೆ ಹೊಸ ಟೆಂಡರ್ ಹೊಸ ಕಾಂಟ್ರಾಕ್ಟರ್ಗಳು ಒಬ್ಬರು ಬಂದಿದ್ದಾರೆ, ಅವ್ರಿಗೆಲ್ಲ ಹೇಳಿದ್ವಿ. ಮೊದಲಿಗಿಂತೂ ಇದು ಸ್ವಲ್ಪ ಚೆನ್ನಾಗಿ ನಡೆದಿದೆ. ಚೆನ್ನಾಗಿ ನಡೆದಿದೆ ಅಂದ ತಕ್ಷಣ ಎಕ್ಸಾಮ್ ಟಾಪ್ ಇಲ್ಲ, ಸ್ವಲ್ಪ ಅಪ್ಗ್ರೇಡ್ ಪೂರ್ಣ ಕೆಳಮಟ್ಟಿಗೆ ಇಪ್ಪತ್ತೈದು ಪರ್ಸೆಂಟೇಜಿಗೆ ಇದ್ದದ್ದು ಈಗ ಒಂದು ನಲ್ವತ್ತು ಪರ್ಸೆಂಟೇಜಿಗೆ ಬಂದದ. ಆದಷ್ಟು ಎಲ್ಲರೂ ಸದಸ್ಯರು, ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡಿ ಹಂಡ್ರೆಡ್ ಪರ್ಸೆಂಟ್ ಅಂತ ಪ್ರಯತ್ನ ಮಾಡ್ತೀವಿ.
ಸರ್, ಇನ್ನೊಂದು ಮುಖ್ಯ ವಿಷಯ ಬಹಳಷ್ಟು ದಿನ ಕೇಳ್ತಾ ಬರ್ತಿರೋದು, ತಾಳಿಕೋಟಿ ಪುರಸಭೆಯ ಮಳಿಗೆಗಳ ಬಾಡಿಗೆ ಏನಿರ್ತದೆ ಅದು ಸರಿಯಾದ ದರದ ಸಂಗ್ರಹ ಆಗ್ಲಾಕತ್ತಿಲ್ಲ. ಬಹಳ ದೊಡ್ಡ ಪ್ರಮಾಣ, ಬಹಳ ದೊಡ್ಡ ಏನೋ ಆದಾಯ ಅದು.
ಹೌದು,
ಈಗ ಮತ್ತೆ ಹರಾಜು ವಸೂಲು ಮಾಡಬೇಕು, ಅದಕ್ಕಾಗಿ ಒಂದು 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 ಕ್ರಮ ಏನಾದರೂ ಅದಕ್ಕೆ ತಗೋಬೇಕಲ್ಲ ಸರ್.
ಇಲ್ಲ, ಆಲ್ರೆಡಿ ಅಧಿಕಾರಿ ಹೇಳಿದ್ದೀವಿ, ಅದರ ಬಗ್ಗೆ ಹೇಳಿದ್ದೀವಿ. ಅವ್ರು ಸೂಕ್ತವಾದ ಕ್ರಮ ನಮ್ಮ ಆಡಳಿತ ಮಂಡಳಿ ಪ್ರಕಾರ ಇವತ್ತು ಮಾಡಕತ್ತಾರ ಆಲ್ರೆಡಿ.
ಭಾಗದಲ್ಲಿ ಪುರಸಭೆ ಸ್ಟೇಷನರಿ ಹಾಗೂ ಇನ್ನಿತರ ವಾರ್ಷಿಕ ಇನ್ನಿತರ ಸಾಮಗ್ರಿ ಖರೀದಿಸಲು ವಾರ್ಷಿಕ ಟೆಂಡರ್ ಕರೆಯುವ ಕುರಿತು. ಆರೋಗ್ಯ ವಿಭಾಗಕ್ಕೆ ಬೇಕಾಗುವ ಹಾಗೂ ಪೌರ ಕಾರ್ಮಿಕರು ಹಾಗೂ ಕೆಲಸಗಾರರಿಗೆ ಅವಶ್ಯವಿರುವ ಸ್ವ- ಸ್ವಚ್ಛತಾ ಪರಿಕರಗಳು ಮತ್ತು ನಗರ ಸ್ವಚ್ಛತೆಗೆ ಅವಶ್ಯಕವಿರುವ ರಾಸಾಯನಿಕಗಳನ್ನು ನೀರು ಸರಬರಾಜು ವಿಭಾಗದ.
ಸರ್, ಈಗ ನಿಮ್ಮಿಂದ ನಿಮ್ಗೆ ಪಟ್ಟ ಮಾಡ್ಲತ್ತೀರಿ, ಇಲ್ಲ ಐತಿ. ನಾ ಇದನ್ನ ಪರಿಶೀಲನೆ ಮಾಡಿ ಯಾವ್ದು ಹೋಗುತ್ತೆ ಮಾಡ್ಕೊಡ್ತೀನಿ.
ಸಭಾ ಹೇಳಿ.
ಅದು ಒಂದೇ ಬರ್ತದೆ ಸರ್.
ಹಾ, ಅದ ಬರ್ರಿ. ಅದು ಒಂದು ಸಭಾ ಜೊತೆ ಡಿಸ್ಕಸ್ ಮಾಡಿ ಫೈನಲ್ ಮಾಡಿ.
ಸರಿ.
ಸಭಾ ನಿಮ್ ಜೊತೆ ಡಿಸ್ಕಸ್ ಮಾಡಿ ಫೈನಲ್ ಮಾಡಿ.
ಏ ಸರಿ.